ಭಾರತ ಸ್ವಾತಂತ್ರ್ಯಗೊಳ್ಳುವ ಮುನ್ನ ನಾವು ಬ್ರಿಟಿಷರ ಗುಲಾಮರಾಗಿದ್ದೆವು, ಈಗ ಅಧಿಕಾರಿಗಳ ಗುಲಾಮರಾಗಿದ್ದೇವೆ ಎಂದು ಕೊಡಗು ಜಿಲ್ಲಾ ಸಾರ್ವಜನಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಎಎಸ್ ಕಟ್ಟಿ ಮಂದಯ್ಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಕೇಂದ್ರ ಮಡಿಕೇರಿ, ತಾಲೂಕು ಕೇಂದ್ರ ಹಾಗೂ ಹೋಬಳಿ ಕೇಂದ್ರಗಳಲ್ಲಿ ಸಂತೆ ದಿನದಂದು ಸಾರ್ವಜನಿಕರು ತಮ್ಮ ಕೆಲಸ ಕಾರ್ಯಗಳಿಗಾಗಿ ಸರ್ಕಾರಿ ಕಚೇರಿಗಳಿಗೆ ಹೋದಾಗ ಬಹುತೇಕ ಸಂದರ್ಭಗಳಲ್ಲಿ ಅಧಿಕಾರಿಗಳು ಇರೋದಿಲ್ಲ. ಇದರಿಂದ ಕಚೇರಿಗಳಿಗೆ ಅಲೆದು ಸಾಕಾಗುತ್ತದೆ. ವಿರಾಜಪೇಟೆ ತಾಲೂಕು ತಹಶೀಲ್ದಾರ್ ಹಿರಿಯ ನಾಗರಿಕರಿಗೂ ಸೂಕ್ತವಾಗಿ ಸ್ಪಂದಿಸುತ್ತಿಲ್ಲ, ತೀರಾ ನಿರ್ಲಕ್ಷ್ಯ ವಹಿಸುತ್ತಾರೆಂದು ಆರೋಪಿಸಿದರು. ಇತ್ತೀಚೆಗೆ ಎಂಟು ಮಂದಿ ಸಮಿತಿಯ ಪದಾಧಿಕಾರಿಗಳು ವಿರಾಜಪೇಟೆ ತಹಶೀಲ್ದಾರ್ ಭೇಟಿಗೆ ಸಮಯಾವಕಾಶ ಪಡೆದಿದ್ದೆವು. ಸಮಯಕ್ಕೆ ಸರಿಯಾಗಿ ಕಚೇರಿಗೆ ತೆರಳಿ ಕಾದು ಕಾದು ಸುಸ್ತಾದರೂ ತಹಶೀಲ್ದಾರ್ ಆಗಮಿಸಿಲ್ಲ. ಕರೆ ಮಾಡಿ ವಿಚಾರಿಸಿದಾಗ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿದ್ದಾಗಿ ತಿಳಿಸಿದ್ದಾರೆ. ತಾನು ಕಚೇರಿಯಲ್ಲಿ ಇರೋದಿಲ್ಲವೆಂದು ಮೊದಲೇ ಹೇಳಬಹುದಿತ್ತು. ಆದರೆ ಹಿರಿಯರಾದ ನಮ್ಮನ್ನು ಕಡೆಗಣಿಸಿ ಅವಮಾನ ಮಾಡಿದ್ದಾರೆ, ಹಗುರವಾಗಿ ಪರಿಗಣಿಸಿದ್ದಾರೆಂದು ಬೇಸರ ವ್ಯಕ್ತಪಡಿಸಿದರು. ತುರ್ತು ಸಂದರ್ಭಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಸಮಯದಲ್ಲಿ ಅಧಿಕಾರಿಗಳು ಕಚೇರಿಯಲ್ಲೇ ಉಳಿದು ಸಾರ್ವಜನಿಕರಿಗೆ ಸ್ಪಂದಿಸಬೇಕು. ಈ ಸಂಬಂಧ ಶಾಸಕ ಎಎಸ್ ಪೊನ್ನಣ್ಣ ಅವರಿಗೆ ಮನವಿ ಪತ್ರ ಸಲ್ಲಿಸುವುದಾಗಿ ತಿಳಿಸಿದ ಕಟ್ಟಿ ಮಂದಯ್ಯ, ಶಾಸಕರು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕೆಂದು ಒತ್ತಾಯಿಸಿದರು.
ಯಾಕಂತ ಹೇಳಿದರೆ ಸಂತೆ ದಿವಸ ತುಂಬ ಸಾರ್ವಜನಿಕರು ಆ ದಿವಸ ಹೆಡ್ ಕ್ವಾರ್ಟರ್ಸಲ್ಲಿ ರೆವಿನ್ಯೂ ಹೋಬಳಿಯಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟ್ರು, ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರರು, ಜಿಲ್ಲಾ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳು, ಸಿ ಒ ಅವರು, ಎ ಸಿ ಅವರೆಲ್ಲ ಇರ್ತಾರೆ ಅಂಥೇಳಿ ದೂರ ದೂರ ಸ್ಥಳದಿಂದ ಬರ್ತಾರೆ. ಯಾಕಂದರೆ ನೀವು ಗುಟ್ಟದಿಂದ ಶ್ರೀಮಂಗಲ I mean ಶ್ರೀಮಂಗಲದಿಂದ ವಿರಾಜಪೇಟೆಗೆ ಮಡಿಕೇರಿಗೆ ಎಷ್ಟು ಕಿಲೋಮೀಟರ್ ಇದೆ ನೀವು ಮಾಧ್ಯಮ ಮಿತ್ರರ ಲೆಕ್ಕ ಹಾಕ್ಕೊಳ್ಳಿ. ಒಂದು ಶುಕ್ರವಾರ ದಿವಸ ನಾವು ಡಿ ಸಿಯನ್ನು ಅವರು ಮೀಟ್ ಮಾಡಲಿಕ್ಕೆ ನಾವು ಹೋಗಿ ಏನಾದರೂ ಕೆಲಸ ಇದ್ದರೆ ನಾವು ಹೋಗೋಣ ಅಂತೇಳಿ ಸಾರ್ವಜನಿಕರು ಬಂದರೆ ಒಂದೊಂದು ದಿವಸ ಅಧಿಕಾರಿಗಳು ಇರೋದಿಲ್ಲ. ನಾನು ನಮ್ಮ ಮನವಿಯಲ್ಲಿ ಕೊಟ್ಟಿದ್ದೀನಿ, ಅನಿವಾರ್ಯ ಸಂದರ್ಭದಲ್ಲಿ ಏನಾದರೂ, ಯಾಕಂದರೆ ಜಿಲ್ಲಾಧಿಕಾರಿಗಳಾದರೆ ಬಾಬಾ ಇಲ್ಲಿ ಬಾ, ಅನಿವಾರ್ಯ ಸಂದರ್ಭದಲ್ಲಿ ಏನಾದರೂ ಜಿಲ್ಲಾಧಿಕಾರಿಗಳಾಗಲಿ ತಾಲೂಕು ತಹಸೀಲ್ದಾರ್ಗಳಾಗಲಿ ಯಾರೋ ಸಂಬಂಧಿಕರು ಏನಾದರೂ ಸತ್ತೋದರೆ it is exceptional, ಅದಕ್ಕೆ ನಾವು ಅವರಿಗೆ ಒಂದು ಮಾನ್ಯತೆ ಕೊಡಲೇಬೇಕು. ಆದರೆ ಬೇರೆ ದಿವಸ ಅನಾವಶ್ಯಕವಾಗಿ ಜನರಿಗೆ ಇರೋದೇ ನಮಗಾಗಿ. It is a democratic set of government. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಆಳಲ್ಪಡೋ ಪ್ರಜಾ ಸರ್ಕಾರ ಅಂತ ಹೇಳಿ ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದಲ್ಲಿ ರಚನೆ ಮಾಡಿದ್ರು ಸಹ ನಮ್ಮ ಈ ಪ್ರಜಾಪ್ರಭುತ್ವದಲ್ಲಿ ನಮಗೆ ಪ್ರಭುತ್ವವೂ ಇಲ್ಲ, ನಮಗೆ ಯಾವುದೊಂದು ಅಧಿಕಾರವೂ ಇಲ್ಲ. ಅದನ್ನು ನಾನು ನಿಮಗೆ ನಮ್ಮ ಮನವಿಯಲ್ಲಿ ಆಮೇಲೆ ಕೊಡ್ತೀನಿ. ನಮ್ಮ ಮನವಿಯಲ್ಲಿ ಮೆನ್ಷನ್ ಮಾಡಿದ್ದೀನಿ. ಎ ಎಸ್ ಪನ್ನಣ್ಣವರಿಗೆ, ನಮ್ಮ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರಿಗೆ ಒಂದು ಕಾಪಿಯನ್ನು ಕೊಟ್ಟಿದ್ದೀನಿ. ಪ್ರತಿ ಸಂತೆ ದಿವಸ ಮಡಿಕೇರಿ ಆಗಲಿ, ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ವಿರಾಜಪೇಟೆ ಆಗಲಿ, ಮತ್ತು ರೆವಿನ್ಯೂ ಹೋಬಳಿಯಲ್ಲಾಗಲಿ ಆ ಮುಖ್ಯಸ್ಥರು, ಮುಖ್ಯ ಅಧಿಕಾರಿಗಳು ಆ ಕೇಂದ್ರ ಸ್ಥಾನದಲ್ಲಿದ್ದು ನಮ್ಮ ಸಾರ್ವಜನಿಕರ ಸೇವೆಯನ್ನು ಮಾಡಿಕೊಡ್ಬೇಕಂತ ಹೇಳಿ ನಾನು ಅವರಿಗೆ, ಪನ್ನಣ್ಣವರಿಗೆ ಮನವಿ ಮಾಡಿದ್ದೀನಿ.
ಸಮಿತಿಯ ಕಾನೂನು ಸಲಹೆಗಾರ ಬೋಸ್ ವಿಶ್ವನಾಥ್ ಕಾಫಿ ಬೆಳೆಗಾರರ ಸಮಸ್ಯೆ ತೋಡಿಕೊಂಡರು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾಫಿಗೆ ಇರುವ ದರವನ್ನು ಬೆಳೆಗಾರರಿಗೆ ನೀಡದೆ ವ್ಯಾಪಾರಸ್ಥರು ವಂಚನೆ ಮಾಡ್ತಿದ್ದಾರೆ. ಕಾಫಿಯ ತೂಕ ಅಳತೆಯಲ್ಲೂ ಬೆಳೆಗಾರರಿಗೆ ಮೋಸ ಮಾಡ್ತಿದ್ದಾರೆಂದು ಆರೋಪಿಸಿದರು. ಕಾಫಿ ಮಂಡಳಿಯಿಂದ ಬೆಳೆಹಾನಿ ಸಮೀಕ್ಷೆ ಸಮರ್ಪಕವಾಗಿ ನಡೆಯುತ್ತಿಲ್ಲ. ಕೆಲವೆಡೆ ಮಾತ್ರ ಭೇಟಿ ಮಾಡಿ ಸಮೀಕ್ಷೆ ನಡೆಸಲಾಗುತ್ತದೆ. ಸರ್ಕಾರಕ್ಕೆ ನಷ್ಟದ ಪ್ರಮಾಣವನ್ನು ಸರಿಯಾಗಿ ಒದಗಿಸುತ್ತಿಲ್ಲ. ಬೆಳೆಗಾರರು ಇಷ್ಟೆಲ್ಲ ಸಮಸ್ಯೆ ಅನುಭವಿಸುತ್ತಿದ್ದರೂ ಕಾಫಿ ಬೆಳೆಗಾರರ ಒಕ್ಕೂಟ ತಟಸ್ಥ ಧೋರಣೆ ತಾಳಿದೆ. ಹೀಗಾಗಿ ಬೆಳೆಗಾರರ ಸಮಸ್ಯೆಗೆ ಪರಿಹಾರವೇ ಸಿಗ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು. ಕೊರೋನಾ ಬಳಿಕ ಪ್ರಕೃತಿ ವಿಕೋಪ, ಕಾರ್ಮಿಕರ ಕೊರತೆ ಇತ್ಯಾದಿ ಸಮಸ್ಯೆಗಳಿಂದ ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಸಮಸ್ಯೆಗಳು ಬಗೆಹರಿಯದೇ ಇದ್ದಲ್ಲಿ ಜಿಲ್ಲೆಯಲ್ಲಿ ಕಾಫಿ ಬೆಳೆ ಸಂಪೂರ್ಣ ನಿರ್ನಾಮವಾಗುವ ಸಾಧ್ಯತೆ ಇದೆ ಎಂದು ಬೋಸ್ ವಿಶ್ವನಾಥ್ ಆತಂಕ ವ್ಯಕ್ತಪಡಿಸಿದರು.
ಹಾಗೆ ಇ ಪಿ ಮತ್ತು ಔಟರ್ ಮತ್ತು ಇತರ ಅಂತ ಹೇಳಿಕೊಂಡು ಭಾಳಷ್ಟು ವಂಚನೆಯನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಮಾ ವ್ಯಾಪಾರಿಗಳು ಇವಾಗ ಅಲ್ಲಲ್ಲಿ ಇತರ ಸಂತೆ ಮಾರಾಟದ ರೀತಿಯಲ್ಲಿ ಕಾಫಿಯನ್ನು ಕೊಂಡುಕೊಳ್ತಕ್ಕಂಥ ವ್ಯವಸ್ಥೆ ಓಪನ್ ಮಾರ್ಕೆಟ್ ಆಗಿರೋದ್ರಿಂದ ಬಂದಿದೆ. ಓಪನ್ ಮಾರ್ಕೆಟೇ ಆಗಿರುವುದರಿಂದ ನಮಗೆ ಅನುಕೂಲವೂ ಆಗಿದೆ, ಅಷ್ಟೇ ತೊಂದರೆ ಆಗ್ತಾ ಇದೆ. ಅದಕ್ಕೆ ಮೊದಲು ಕಾಫಿ ಬೋರ್ಡ್ನ ಒಂದು ಹಿಡಿತದಲ್ಲಿದ್ದಂತಹ ಸಂದರ್ಭದಲ್ಲಿ ಕಾಫಿಗೆ ಉತ್ತಮವಾದಂತಹ ಬೆಲೆ ದೊರೆಯ ದೊರೆಯುತ್ತಿರಲಿಲ್ಲ. ಅದು ಓಪನ್ ಮಾರ್ಕೆಟ್ ಆದ ಮೇಲೆ ಉತ್ತಮವಾದಂತಹ ಬೆಲೆ ದೊರೆಯಲಿಕ್ಕೆ ಪ್ರಾರಂಭವಾಯಿತು. ಆದರೆ ಆ ಮಾರ್ವಾಡಿಗಳು, ಆ ಏನು ವ್ಯಾಪಾರಸ್ಥರಿದ್ದಾರೆ, ಅವರು ಕೊಂಡುಕೊಳ್ತಕ್ಕಂಥವರು ನಮ್ಮ ಬೆಳೆಗಾರರನ್ನು ಭಾಳಷ್ಟು ವಂಚನೆ ಮಾಡೋದನ್ನು ನೀವೆಲ್ಲರೂ ಸಹ ನೋಡಿದ್ದೀರಿ. ಇವಾಗ ಒಂದು ಹದಿನೈದು ದಿವಸದ ಹಿಂದೆ ಕಾಫಿಯ ಮಾರ್ಕೆಟು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಆ ಇ ಪಿ ರೇಟ್ ಅಂತ ನಾವೇನು ಹೇಳ್ತೇವೆ, ಅದು ಸುಮಾರು ನಾನ್ನೂರ ಇಪ್ಪತ್ತೈದರಿಂದ ನಾನ್ನೂರ ಮೂವತ್ತು ರೂಪಾಯಿಯಷ್ಟು ಇತ್ತು. ಆ ಒಂದು ಸಂದರ್ಭದಲ್ಲಿ ಇಲ್ಲಿಯ ಸ್ಥಳೀಯ ವ್ಯಾಪಾರಿಗಳು ಏನು ಮಾಡ್ತಾರೆ ಅಂತ ಹೇಳಿದರೆ, ನಾನ್ನೂರು ರೂಪಾಯಿ ಇ ಪಿ ರೇಟನ್ನು ಮಾತ್ರ ನಿಗದಿಪಡಿಸ್ತಾರೆ. ಆ ನಾನ್ನೂರು ರೂಪಾಯಿ ಇ ಪಿ ರೇಟ್ ನಿಗದಿಯಾದಂತಹ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಬೈಯರ್ಸ್ ಇಲ್ಲ, ಕೊಂಡುಕೊಳ್ಳೋರಿಲ್ಲ ಅಂತ ಹೇಳಿ ಯಾವುದೇ ಒಬ್ಬ ಬೆಳೆಗಾರರಿಂದ ಕಾಫಿಯನ್ನು ಕೊಂಡುಕೊಳ್ಳದೆ ಸುಮಾರು ಎಂಟು ಹತ್ತು ದಿವಸಗಳವರೆಗೆ ಸತಾಯಿಸ್ತಾರೆ.
ಆವಾಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಇಳಿದು ಆ ಮಾರುಕಟ್ಟೆ ಕಡಿಮೆ ಕೆಳಗಿಳಿದಂತಹ ಸಂದರ್ಭದಲ್ಲಿ ಮುನ್ನೂರ ಐವತ್ತು, ಮುನ್ನೂರ ತೊಂಬತ್ತು, ಮುನ್ನೂರ ಅರವತ್ತು ರೂಪಾಯಿಗೆ ಬಂದಾಗ ಮತ್ತೆ ಅವರು ಕಾಫಿಯನ್ನು ಕೊಂಡ್ಕೊಳ್ತಕ್ಕಂತಹ ಒಂದು ವ್ಯವಸ್ಥೆ ನಿರ್ಮಾಣವಾಗಿದ್ದು, ಬೆಳೆಗಾರರು ಬಹಳಷ್ಟು ಕಷ್ಟಪಟ್ಟು, ಇವಾಗ ಕೂಲಿ ಕಾರ್ಮಿಕರ ಕೊರತೆ ಇದೆ, ಎಲ್ಲ ಏನು ನಾವು ತೋಟಕ್ಕೆ ಬಳಸ್ತಕ್ಕಂತಹ ಸಾಮಗ್ರಿಗಳಿದೆ, ಗೊಬ್ಬರ ಇದೆ, ನೀರು ಹಾಯಿಸೋದಿರ್ಬೋದು, ಪ್ರತಿಯೊಂದನ್ನು ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಬೆಳೆಗಾರರು ಬಹಳಷ್ಟು ಕಷ್ಟಪಟ್ಟು ಬೆಳೆಯನ್ನು ಬೆಳೀತಾರೆ. ಅದರ ಜೊತೆಗೆ ನಿಮಗೂ ಗೊತ್ತಿದೆ, ಪ್ರಕೃತಿ ವಿಕೋಪ. ಈ ವರ್ಷ ಸುಮಾರು ವರ್ಷಗಳ ಹಿಂದೆ ಈ ರೀತಿ ಮಳೆ ಬಿದ್ದಿತ್ತೋ ಏನೋ ಗೊತ್ತಿಲ್ಲ. ಜುಲೈ ಒಂದು ತಿಂಗಳಲ್ಲಿ ನಮ್ಮ ಶ್ರೀಮಂಗಲ ಭಾಗಕ್ಕೆ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಇಂಚು ಮಳೆ ಬಿದ್ದಿದೆ. ಕಾಫಿಯನ್ನು ಕಷ್ಟಪಟ್ಟು ನಾವು ಸ್ಪ್ರಿಂಕ್ಲರ್ ಮಾಡಿ ಇತರ ವ್ಯವಸ್ಥೆಯಿಂದ ನಾವು ಕಾಫಿ ಹಿಡಿಸಿದ್ದನ್ನು ಸಂಪೂರ್ಣವಾಗಿ ಈ ಒಂದು ಮಳೆಯಿಂದಾಗಿ ಎಲ್ಲ ಉದುರಿ ಬಹಳಷ್ಟು.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸತೀಶ್ ದೇವಯ್ಯ, ಉಪಾಧ್ಯಕ್ಷ ರತನ್ ಸುಬ್ಬಯ್ಯ, ಸಹ ಕಾರ್ಯದರ್ಶಿ ರಾಜಾ ನರೇಂದ್ರ ಹಾಜರಿದ್ದರು.